ಪುಸ್ತಕದ ಬಗ್ಗೆ ಬರೋಣ, ಹೇಳೋಣ ಸರ್. ಇವಾಗ ನಮಗೆ ಅವರ ಹೆಸರನ್ನ ಪುನೀತ್ ರಾಜ್ಕುಮಾರ್ ಅಂತ ಹೇಳೋಕ್ಕೆ ಆಗಲ್ಲ. ಇವನ್ ನಾವೇನಾದರೂ ಒಂದು ಸ್ಕ್ರಿಪ್ಟ್ ಬರಿತೀವಿ ಅಂದರೆ ನಮ್ಗೆ ಅವ್ರು ಪುನೀತ್ ಅಂತ ಬರೆಯೋಕ್ಕೆ ಆಗಲ್ಲ, ಅಪ್ಪು ಅಂತಲೇ ಬರುತ್ತೆ, ಅಪ್ಪು ಸರ್ ಅಂತಲೇ ಕರಿತೀವಿ ನಾವು. ಆ ಹೆಸರಲ್ಲೇ ಪುಸ್ತಕ ರೆಡಿ ಆಗ್ತಿರುವಂಥದ್ದು. ಹೇಗೆ ಶುರುವಾಯಿತು ಸರ್? ಅಂದರೆ ಸಂಕಟ ಇರುತ್ತೆ ಬರೆಯುವಾಗ, ಛೇ ನಾವು ಹೆಂಗಪ್ಪ ಹೆಂಗಪ್ಪ ಬರೆಯೋದು ಅಂತ ಹೇಳಿ. ಆ ಬರವಣಿಗೆ ಆ ಸಂದರ್ಭ ಬರೆಯುವಂಥ ಸಂದರ್ಭದಲ್ಲಿ ತಲೆಯಲ್ಲಿ ಏನೆಲ್ಲ ವಿಚಾರಗಳು ಓಡಿದ್ವು ನಿಮಗೆ ಅಂತ ಹೇಳಿ.
ಮ್ಯಾಮ್, ಮೊದಲನೇದಾಗಿ ಅಪ್ಪು ಜೊತೆಗೆ ಅಪ್ಪು ಗೈಡ್ಲೈನ್ಸ್ನ ಫಾಲೋ ಮಾಡಿ, ಅಪ್ಪು ಹೇಳಿದ ರೀತಿಯಲ್ಲಿ ಅವನೇನೇನು ಮಾತು ಆಡ್ತಾನೋ ಅದನ್ನು ಬರ್ಕೊಂಡು ಅದನ್ನು ನಾನು ಅವನಿಗೆ ಪ್ರೆಸೆಂಟ್ ಮಾಡಿ ಅದು ಪುಸ್ತಕ ಮಾಡಿದ್ವಿ ಫಾರ್ his father ಅಲ್ವಾ.
ಹ್ಮ್ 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 ಹೌದು.
ಈಗ ನಾನು ಅದೇ ಕೆಲಸನ ಅಪ್ಪುಗೋಸ್ಕರ ಮಾಡ್ತಾಯಿದ್ದೀನಿ, which is very difficult ma'am.
ಹ್ಮ್ okay. ಹ್ಮ್
ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ಒಂಥರ it's very difficult, not easy.
ಹ್ಮ್
ಆಮೇಲೆ ಈಗ ಏನನ್ಸುತ್ತೆ ಅಂದರೆ, ನಮಗೇನನ್ಸುತ್ತೆ, 10 ಇಂಟರ್ವ್ಯೂ ಆಯಿತು, 20 ಇಂಟರ್ವ್ಯೂ ಆಯಿತು, ಏನು ಕಣ್ಣೆಲ್ಲ ಡ್ರೈ ಇರುತ್ತೆ ಅಂತ ಅಂದ್ಕೊಳ್ತೀವಿ.
ಹ್ಮ್ ಹ್ಮ್
ಬಟ್ 200ನೇ ಇಂಟರ್ವ್ಯೂ ಅಲ್ಲೂ ಅವ್ರು ಏನೋ ಒಂದು ಮಾತು ಹೇಳ್ತಾರೆ, ನಾವು ಕಣ್ವರ್ಸ್ಕೋಬೇಕಾಗತ್ತೆ.
ಹ್ಮ್ ಓಕೆ.
ಆ ಥರ ತುಂಬ.
ಯಾವುದು ತುಂಬ ಕಾಡಿದ್ದು ಸರ್ ನೀವು ಇಂಟರ್ವ್ಯೂಗಳು ಮಾಡುವಾಗ?
ಮ್ಯಾಮ್, ಅವ್ರ ಸಿಸ್ಟರ್ ಮಾತಾಡಿದ್ದು, ಅವ್ರ ಮನೆಯವರು ಅಶ್ವಿನಿ ತುಂಬ ಮಾತಾಡಿದ್ದು, ಪ್ಲಸ್
ಹಾಂ ಅಶ್ವಿನಿ ಮೇಡಮ್ದು ಯಾವ್ದಾದ್ರು ಒಂದು ವಿಚಾರ ಹೇಳೋದು?
ಮಕ್ಕಳು. ಅಶ್ವಿನಿ ಮೇಡಮ್ದೊಂದು ಫನ್ನಿ ಇದು ಹೇಳ್ತೀನಿ.
ಹಾಂ
ಅಶ್ವಿನಿ ಅವ್ರು ನನಗೆ ಹೇಳಿದ್ರು ದಟ್ ಕೆಲವು ಸತಿ ವೆನ್ ಅಪ್ಪು ಏನಾದರೂ ಇದು ಏನೋ ಅವರು ಅಪ್ಪು ಮೇಲೆ ಏನಾದ್ರು ಒಂದು ಸ್ವಲ್ಪ ವಾಯು ಅಂತ ಏನಾರು ಅಂತ ಒಂದು ಸ್ವಲ್ಪ ಏನಾರು ಮಾಡಿ, he used to sing a song ಅಂತೆ.
ಹ್ಞೂ ರೇಗಿದ್ರು. ಹಾಂ.
ಅದು ವೆರಿ ಕ್ಯೂಟ್ ಮ್ಯಾಮ್.
ಯಾವ ಹಾಡು ಬುಕ್ಕಲ್ಲಿ?
ನಾ ಹೇಳಲ್ಲ, ಅದು ನೀವು ಬುಕ್ಕಲ್ಲಿ ಓದಿ.
ಹಾಂ.
ವೆರಿ ನನಗೆ ತುಂಬ ಕ್ಯೂಟ್ ಅನ್ನಿಸ್ತು.
ಓಕೆ. ಹ್ಞೂ ಹ್ಞೂ
ಇವಾಗ ನಾವೆಲ್ಲ ಹೆಂಗಿರ್ತೀವೋ ಹಾಗೆ he is also a normal husband.
Okay.
So ನನಗೆ ತುಂಬ ಖುಷಿ ಆಯ್ತು ಅದು ಕೇಳಿ.
ಹ್ಞೂ
ಆಮೇಲೆ he used to call her a name ಅಂತೆ.
ಹಾಂ
ನಾ ಅದಕ್ಕೆ she told me in confidence.
ಹಾಂ
ನಾನು ಹೇಳಿದೆ ನೈಸ್ ಅಂತ, ವೆರಿ ಇಂಟ್ರೆಸ್ಟಿಂಗ್ ಅಂತ.
ಹಾಂ
ಆಮೇಲೆ ನಾನು ರಿಕ್ವೆಸ್ಟ್ ಮಾಡಿದೆ, can I sign the ಆ ಎಂಡಿಂಗಲ್ಲಿ, ಚಾಪ್ಟರ್ ಎಂಡಿಂಗಲ್ಲಿ ಆ ಹೆಸರು ಹಾಕ್ಲಾ ಅಂತ. ಹ್ಞೂ ಹಾಕು ಅಂದ್ಲು.
ಹಾಂ. ಏ ಸೂಪರ್. ಮಕ್ಳು ಏನು ಹೇಳ್ತಾರೆ ಸರ್? ನಮ್ಗೆ ಗೊತ್ತಿಲ್ಲ ಮಕ್ಳು ಏನು ಮಾತಾಡಿಲ್ಲ, ಎಲ್ಲೂ ಏನೂ ಇಲ್ಲ, ಏನೂ ಎಕ್ಸ್ಪ್ರೆಸ್ ನಮಗೆ ಕಂಡಿಲ್ಲ. ನಿಮ್ಗಳ ಜೊತೆ ಹೇಗಿದ್ರು ಮಕ್ಕಳದ್ದು ಯಾವ್ದಾದ್ರು ನೀವು ಹೇಳ್ಬೋದಾ?
ಮಕ್ಕಳು ಅಶ್ವಿನಿ ಹತ್ರ ಮಾತಾಡಿದ್ರು ಆ್ಯಂಡ್ ನನ್ನ ಹತ್ರನೂ ಮಾತಾಡಿದ್ರು, ಜೊತೆಗೆ ಬರ್ಕೊಟ್ಟಿದ್ದಾರೆ ಮ್ಯಾಮ್.
ಹಾಂ ಹಾಂ. ಬರ್ಕೊಟ್ಟಿದ್ದಾರೆ.
ಯಾಕೆ ಅಂದರೆ ಕೆಲವು ವಿಷಯಗಳು ಅವರು ಕಾಮಾಗಿ ಇದು, ಯಾಕಂದರೆ it's not easy ma'am.
ಹಾಂ ಹಾಂ ಹಾಂ. ಹೌದೌದು. ಅಕ್ಕಂದಿರ್ದು ಸರ್.
ಲಕ್ಷ್ಮಕ್ಕ ಆಮೇಲೆ ಪೂರ್ಣಿಮಾ ಮ್ಯಾಮ್ ಇಬ್ಬರೂ ತುಂಬ ಚೆನ್ನಾಗಿ ಮಾತಾಡಿದರು.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಏನಂದರೆ ಆ ನೋವು ಇದ್ದೇ ಇದೆ, But it is part.
ಹಾಂ ಹ್ಞೂ. Memory ಯಾವ್ದಾದ್ರು ಒಂದು ಒಂದು.
ಹಾಂ, ತುಂಬ ವಿಷಯಗಳಿದೆ ಮ್ಯಾಮ್. ಚಿಕ್ಕ ವಯಸ್ಸಿನಲ್ಲಿ ಅಪ್ಪುಗೆ ಏನು ಹಾಲಂದರೆ ಇಷ್ಟ. ಮಧ್ಯರಾತ್ರಿ ಅವನಿಗೆ ಹಾಲು ಬೇಕೇ ಬೇಕು.
ಹಾಂ
ಆಮೇಲೆ 2 ಪಿಲ್ಲೋ ಬೇಕು, ಒಂದು ಪಿಲ್ಲೋ ಎಲ್ಲ ಕೊಟ್ಟರೆ ಆಗಲ್ಲ ಅಂತೆ ಚಿಕ್ಕ ಮಗುಗೆ.
ಹಾಂ. ಮಲ್ಕೊಳ್ಳೋದು. ಹಾಂ ಹಾಂ
ಎಷ್ಟು ಕ್ಯೂಟ್ ಕ್ಯೂಟ್ ಥಿಂಗ್ಸು ಇದೆಲ್ಲ ಕೇಳಿದ್ರೆ ನಮಗೆ we think he is a boy of our house ಅಂತ.
ಹಾಂ.
ಆ ಥರ ಎಲ್ಲರೂ ಮಾತಾಡಿದ್ದಾರೆ.
ಸೂಪರ್. ಶಿವಣ್ಣ ಅವರು ಎಲ್ಲರೂ ಮಾತಾಡಿದ್ರೆ ಎಲ್ಲ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.